ಈ ಪ್ರಜ್ವಲ್ ಮಾಡಿರೋ ತಪ್ಪಿಗೆ ನಾಳೆ ಏನು ಮೂವತ್ತನೇ ತಾರೀಕಿಗೆ ಒಂದು ಪ್ರತಿಭಟನೆ ಇದೆ. ಆ ಪ್ರತಿಭಟನೆಗೆ ನಮ್ಮ ಮುಸ್ಲಿಂ ಮುಸ್ಲಿಂ ಒಕ್ಕೂಟದಿಂದನೂ ಬೆಂಬಲ ಇದೆ. ಎಲ್ಲ ಎಲ್ಲ ಮಹಿಳೆಯರು ಬರಬೇಕು, ಮುಸ್ಲಿಂ ಒಕ್ಕೂಟ ಅಂತಿಲ್ಲ, ಎಲ್ಲ ಮಹಿಳೆಯರು ಬರಬೇಕು.
ಪ್ರಜ್ವಲ್ ರೇವಣ್ಣ ಅವರ ವಿಷಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಮೇ ಮೂವತ್ತರಂದು ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಹಾಸನದಲ್ಲಿ. ಅದಕ್ಕೆಲ್ಲದಕ್ಕೂ ನಮ್ಮ ಮುಸ್ಲಿಂ ಸಮುದಾಯದಿಂದ ನಮ್ಮ ಪೂರ್ಣ ಬೆಂಬಲ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂತಂದ್ರೆ ವಿಕ್ರ ವಿಕೃತ ಕಾಮಿಯಾದ ಈ ಪ್ರಜ್ವಲ್ ರೇವಣ್ಣನ ಒಂದು ನಡೆ ನಮ್ ನಮ್ಗೆಲ್ಲ ತುಂಬಾ ಒಂದು ನಮ್ಗೆ ಒಂದು ಅವಮಾನ ಆದಂಗೆ ಆಗ್ತಿದೆ. ಯಾಕೆಂತಂದ್ರೆ ಇಡೀ ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಹಾಗೂ ವಿದೇಶಗಳಲ್ಲೂ ಕೂಡ ಇವನ ಸುದ್ದಿ ತುಂಬಾ ಹಬ್ಬಿಟ್ಟಿದೆ. ಸುದ್ದಿ ಅಂತಂದ್ರೆ ಒಳ್ಳೆ ಸುದ್ದಿ ಅಲ್ಲ, ಇನ್ನು ನೀಚ ಸುದ್ದಿ ಎಲ್ಲರಿಗೂ ಹಬ್ಬಿದೆ. ಇದರಿಂದ ನಮ್ಗೆ ತುಂಬಾ ಮುಜುಗರ ಆಗ್ತಾ ಇದೆ. ಯಾಕೆಂತಂದ್ರೆ ಒಂದು ಮಹಿಳೆ ಒಂದು ರಾಜಕಾರಣದಲ್ಲಾಗ್ಲಿ ಅಥವಾ ಒಂದು ಯಾವುದೇ ಕ್ಷೇತ್ರಗಳಲ್ಲಾಗ್ಲಿ, ಸಮಾಜ ಕ್ಷೇತ್ರಗಳಲ್ಲಾಗ್ಲಿ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಆ, ನಮ್ಮ ಎಲ್ಲ ಒಂದು ತಂದೆ ತಾಯಿಗಳಾಗ್ಲಿ ಅಥವಾ ನಮ್ಮ ಪತಿಯವರು ಅಥವಾ ನಮ್ಮ ಮಕ್ಕಳು ಎಲ್ಲ ನಾವು ನಾವು ಏನ್ ಮಾಡ್ಕೋಬೇಕು, ಎಲ್ಲ ನಾವು ಅವ್ರನ್ನೆಲ್ಲ ಒಂದು ನಾವು ಆ, ವಿಶ್ವಾಸ ತಗೊಳ್ಬೇಕು. ಯಾಕೆಂತಂದ್ರೆ ವಿಶ್ವಾಸ ತಗೊಂಡು ನಾವು ನಾವು ರಾಜಕಾರಣದಲ್ಲಿ ಮುಂದುವರಿಬೇಕು. ಆದ್ರೆ ಹಾಗೂ ನಮ್ಮ ನಮ್ಮ ಇಸ್ಲಾಂನ ಒಂದು ಧರ್ಮದನ್ನು ಕೂಡ ನಾವು ಅದ್ರ ಜೊತೆಗೆ ತಗೊಂಡೋಗ್ಬೇಕು. ಇಸ್ಲಾಂ ಜೊತೆ ಇಸ್ಲಾಂ ಧರ್ಮದ ಜೊತೆ ತಗೊಂಡೋಗ್ಬಿಟ್ಟು ಎಲ್ಲಾನು ಅದು ನಮ್ಮ ಈ ಸಮಾಜದಲ್ಲಿ, ಆ, ಈ ಪುರುಷ ಸಮ ಪ್ರಧಾನ ಸಮಾಜದಲ್ಲಿ ಆ ಒಂದು ಹೆಂಗಸು ಒಳ್ಳೆ ಒಳ್ಳೆ ಹೆಂಗಸು ಅಂತ ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ.
ಹೆಣ್ಮಕ್ಳಿಗೆ ಮಾತಾಡಕ್ಕೆ ಬಾಯಿ ಬರ್ತಾ ಇಲ್ಲ, ಆದ್ರೂ ಮಾತಾಡ್ಲೇಬೇಕಾಗುತ್ತೆ. ನಮ್ಮ ಮುಸ್ಲಿಂ ಒಕ್ಕೂಟದ ಕಡೆಯಿಂದ ನಾವು ಮಾತಾಡ್ತಾ ಇದ್ದೀವಿ. ಹಾಸನ ಅಂದ್ರೇನೆ ಇವಾಗ ಎಲ್ಲ ಯೋಚನೆ ಮಾಡಿದ್ರು ಹಾಸನನ ಅಂತ ಕೇಳ್ತಾರೆ. ಯಾಕಂದ್ರೆ ಈ ಪ್ರಜ್ವಲ್ ರೇವಣ್ಣ ಮಾಡಿರೋ ಈ ತಪ್ಪಿಗೆ ಕೆಲವು ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ ಇವಾಗ ಅವ್ರ ಮನೇಲಿ ಗಂಡ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಹೊರಗಡೆ ಕಳ್ಸಕ್ಕೆ ಈಗ ಹಿಂದು ಮುಂದೆ ನೋಡೋ ಥರ ಆಗಿದೆ. ಹಾಸನ ಅಂದ್ರೇನೆ ಯಾಕೋ ಒಂಥರ ಭಯ ಆಗ್ತಾ ಇದೆ ಅನ್ಸುತ್ತೆ ಅನ್ಸುತ್ತೆ ಅಲ್ಲ, ಎಲ್ಲರಿಗೂ ಅನ್ ಆಗ್ಬಿಟ್ಟಿದೆ ಅದು. ಈ ಪ್ರಜ್ವಲ್ ಮಾಡಿರೋ ತಪ್ಪಿಗೆ ನಾಳೆ ಏನು ಮೂವತ್ತನೇ ತಾರೀಕಿಗೆ ಒಂದು ಪ್ರತಿಭಟನೆ ಇದೆ. ಆ ಪ್ರತಿಭಟನೆಗೆ ನಮ್ಮ ಮುಸ್ಲಿಂ ಮುಸ್ಲಿಂ ಒಕ್ಕೂಟದಿಂದನೂ ಬೆಂಬಲ ಇದೆ. ಎಲ್ಲ ಎಲ್ಲ ಮಹಿಳೆಯರು ಬರಬೇಕು, ಮುಸ್ಲಿಂ ಒಕ್ಕೂಟ ಅಂತಿಲ್ಲ, ಎಲ್ಲ ಮಹಿಳೆಯರು ಬರಬೇಕು. ಪ್ರಜ್ವಲ್ ಮಾಡಿರೋ ಕೆಲ್ಸಕ್ಕೆ ಒಂದ್ ಹೆಣ್ಣು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದವಳು ಇವಾಗ ಅವಳು ಕೈ ಕಟ್ಟಿ ಮನೇಲಿ ಕೂರೋ ಥರ ಆಗಿದೆ. ಕೂರೋ ಥರ ಆಗಿದೆ ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ, ಇವಳು ಬರ್ತಾ ಇದ್ದಾಳೆ ಅಂದ್ರೆ ಇವಳು ಎಲ್ಲಿಗೋ ಹೋಗ್ತಾ ಇದ್ದಾಳೆ, ಇವಳು ಏನೋ ಮಾಡ್ತಾ, ಇವಳು ಕೆಲಸ ಮಾಡ್ತಾ ಇದ್ದಾಳೆ ಅಂತ ನಡೀತಾ ಇಲ್ಲ, ಏನೋ ಮಾಡ್ತಿದ್ದಾಳೆ, ಯಾರ ಜೊತೆನೋ ಹೋಗ್ತಿದ್ದಾಳೆ. ಈ ಮನೋಭಾವನೆ ಈಗ ಈ ಸೃಷ್ಟಿಯಾಗಿದೆ. ಇದೇ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು ಈಗ ಒನ್ ಮಂತ್ ಇಂದ ಇದೇ ಸ್ಟಾರ್ಟ್ ಆಗಿದೆ. ಕೆಲವೊಂದು ಹೆಣ್ಮಕ್ಳು ಮನೇಲಿ ಈ ತರ ನಡೀತಾನೂ ಇದೆ, ಅನುಮಾನ ಇರೋ ಗಂಡನ ಮನೇಲಿ ಈ ಮಾತು ಬರ್ತಾ ಇದೆ.